ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwar ಗಾರುಡಿಗೇಂದ್ರ.
mysuru, ಜನವರಿ 30. ಮೈಸೂರಿನ ಪುರಭವನದ ಆವರಣದ ಸಭಾಂಗಣದಲ್ಲಿ ಜಾನಪದ ಕಲಾವಿದರ ಒಕ್ಕೂಟ ಮೈಸೂರು ವಿಭಾಗ ವತಿಯಿಂದ ರಾಜ್ಯ ಮಟ್ಟದ ಜಾನಪದ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಕಲಾಕ್ಷೇತ್ರದಲ್ಲಿ ಗಣನೀಯವಾಗಿ ಸಾಧನೆಗೈದ ಸುಮಾರು 40 ಜನ ಸಾಧಕರುಗಳಿಗೆ ಒಕ್ಕೂಟದ ವತಿಯಿಂದ ಜಾನಪದ ಸೇವಾರತ್ನ ಪ್ರಶಸ್ತಿಗಳನ್ನು ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡಿಕೆರೆ ಗೋಪಾಲ್, ಮೈಸೂರು ವಿವಿಯ ಪ್ರಾಣಿಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಎಸ್ ಬಸವರಾಜಪ್ಪ, karnataka ಜಾನಪದ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ HR Thimmegowda, ರಂಗ ನಿರ್ದೇಶಕರಾದ ದಯಾನಂದ ಕಟ್ಟೆ, ಉಮಾದೇವಿ, ಸಾಹಿತಿಗಳಾದ ಕಟ್ಟೆ ಕೃಷ್ಣಸ್ವಾಮಿ, ವಚನ ಗಾಯಕರಾದ LB Channabasappa, ಜಾನಪದ ಕಲಾವಿದರ ಒಕ್ಕೂಟ ಮೈಸೂರು ವಿಭಾಗ ಅಧ್ಯಕ್ಷರಾದ RK ಸ್ವಾಮಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೋಡ ತುಂಬಿದುದು ತುಳುಕದು ನೋಡ.
ಜನಪದ ಕಲಾವಿದರ ಒಕ್ಕೂಟ ಮೈಸೂರು ವಿಭಾಗ ಮೈಸೂರು ವತಿಯಿಂದ 40 ಜನ ಜನಪದ ಕಲಾವಿದರಿಗೆ ರಾಜ್ಯ ಮಟ್ಟದ ಜಾನಪದ ಸೇವಾ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಶಸ್ತಿಗೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಈ ಒಂದು ಜಿಲ್ಲೆಗಳಿಂದ ಕಲಾವಿದರನ್ನು ಆಯ್ಕೆ ಮಾಡಿ ನಾವು ಈ ಒಂದು 40 ಜನಕ್ಕೆ ಪ್ರಶಸ್ತಿ ಪ್ರದಾನವನ್ನು ಈ ಒಂದು ಸಂಸ್ಥೆ ವತಿಯಿಂದ ಮಾಡಿದ್ದೀವಿ.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಸರ್?
ಇದು ಒಂದು 2020ನೇ ಇಸ್ವಿನಲ್ಲಿ ಕೊರೋನಾ ಸಂದರ್ಭದಲ್ಲಿ ಈ ಒಂದು ಒಕ್ಕೂಟ ಇದು ಸ್ಥಾಪನೆ ಆಯಿತು. ರಾಜ್ಯಾದ್ಯಂತ ಇದು ಈ ಕಲಾ ಇದು ಒಕ್ಕೂಟ ಸೇವೆ ಮಾಡ್ತಾ ಇದೆ.
ಆಯ್ಕೆ ಪ್ರಕ್ರಿಯೆ ಹೆಂಗ್ ಮಾಡಿದ್ರಿ ಸರ್ ಈ ಕಲಾವಿದರು?
ಆಯ್ಕೆ ಪ್ರಕ್ರಿಯೆ ಜನಪದ ಕಲಾವಿದರ ಒಕ್ಕೂಟಕ್ಕೆ ಯಾರು ಸದಸ್ಯರಾಗಿರ್ತಾರೆ ಕಲಾವಿದರು, ಜನಪದ ಕಲಾವಿದರೇ ಆಗಿರಬೇಕು. ಜನಪದ ಕಲಾವಿದರಿಗೆ ಮಾತ್ರ ಈ ಒಂದು ಪ್ರಶಸ್ತಿಯನ್ನು ನಾವು ಕೊಡೋದು. ಆ ಜನಪದ ಕಲಾವಿದರು ಈ ಒಂದು ಜಾನಪದ ಕಲಾವಿದರ ಒಕ್ಕೂಟಕ್ಕೆ ಸದಸ್ಯತ್ವವನ್ನು ಪಡೆದವ್ರನ್ನ ನಾವು ಆಯ್ಕೆ ಮಾಡಿಕೊಂಡು ಈ ಒಂದು ಪ್ರಶಸ್ತಿ ಪ್ರದಾನವನ್ನು ಮಾಡಿದ್ದೀವಿ.
ಇದು ಹೊರತುಪಡಿಸಿ ಬೇರೆ ಕಾರ್ಯಕ್ರಮಗಳು ನೀವು
ಬೇರೆ ಕಾರ್ಯಕ್ರಮಗಳು ಜನಪದ ಕಾರ್ಯಕ್ರಮಗಳನ್ನೇ ನಾವು ವಾರ್ಷಿಕವಾಗಿ ಮಾಸಿಕವಾಗಿ ಮಾಡ್ಕೊಂಬರ್ತಾ ಇದ್ದೀವಿ.
ಇದು ಎಷ್ಟನೇ ಕಾರ್ಯಕ್ರಮ ಸರ್?
ಇದು ಒಂದು 6ನೇ ಕಾರ್ಯಕ್ರಮ. ಇದು
ಸುಮಾರು ಎಲ್ಲಿ ಸುಮಾರು
ಎಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಮಾಡಿದ್ದೀವಿ, ಮೈಸೂರು ಜಿಲ್ಲೆಯಲ್ಲಿ ಮಾಡಿದ್ದೀವಿ, ಮತ್ತು ಕೋಲಾರ ಜಿಲ್ಲೆ, ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಮತ್ತು ಉಡುಪಿ ಜಿಲ್ಲೆ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ನಾವು.
ಇವತ್ತು ಯಾರು ಬಂದಿದ್ದಾರೆ ಸರ್ ಗೆಸ್ಟ್ಗಳು?
ಇವತ್ತು ಗೆಸ್ಟ್ಗಳು ಮಡ್ಡಿಗೆರೆ ಗೋಪಾಲ್ ಅವರು, ಅಧ್ಯಕ್ಷರು, ಜಿಲ್ಲಾ Kannada ಸಾಹಿತ್ಯ ಪರಿಷತ್ತು ಮೈಸೂರು ಜಿಲ್ಲೆ ಇವರು, ಮತ್ತು Doctor HR Thimmegowda ಅವರು, ಅಧ್ಯಕ್ಷರು, Karnataka ಜಾನಪದ ಪರಿಷತ್ತು, ಮಂಡ್ಯ ಜಿಲ್ಲೆ, ಸಾರಿ mysuru ಜಿಲ್ಲೆಯವರು ಆಗಮಿಸಿದ್ದಾರೆ. ಡಾಕ್ಟರ್ ಬಸವರಾಜಪ್ಪ ಪ್ರಾಧ್ಯಾಪಕರು,
ಪ್ರಾಣಿಶಾಸ್ತ್ರ.
ಪ್ರಾಣಿಶಾಸ್ತ್ರ ವಿಭಾಗ, mysuru ವಿಶ್ವವಿದ್ಯಾಲಯ, mysuru ಇವರು ಆಗಮಿಸಿದ್ದಾರೆ. ಮತ್ತು ರಂಗ ನಿರ್ದೇಶಕರಾದಂಥ ದಯಾನಂದ್ ಅವರು, ಮತ್ತು ಸಾಹಿತಿಗಳಾದಂಥ ಕೃಷ್ಣ ಸ್ವಾಮಿ ಕಟ್ಟೆ ಅವರು, ಚನ್ನಬಸಪ್ಪ ಅವರು ವಚನ ಗಾಯನವನ್ನು ಮಾಡ್ತಾರೆ. mysuru ಅವರು ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದಾರೆ.
ಬರೀ ಸನ್ಮಾನ ಕಾರ್ಯಕ್ರಮನ ಇಲ್ಲ ಬೇರೆ
ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮಾತ್ರ.
ಸಾಂಸ್ಕೃತಿಕ
ಮತ್ತೆ ಕಲಾವಿದರಿಂದ ಗೀತಗಾಯನ ಕಾರ್ಯಕ್ರಮ ಏನೋ ಇದೆ. ಜನಪದ ಗೀತಗಾಯನ ಕಾರ್ಯಕ್ರಮವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜನಪದ ಗೀತಗಾಯನ ಕೂಡ ಒಂದು ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು?
RK ಸ್ವಾಮಿ ಅಂತ ಜಾನಪದ ಕಲಾವಿದರ ಒಕ್ಕೂಟದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಂದು mysuru, ಸ್ವಂತ ಮೂಲ mysuru. ಇಲ್ಲಿ ಕುವೆಂಪು ನಗರದಲ್ಲಿ ವಾಸವಾಗಿದ್ದೇನೆ.
ಅಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡು ಅನೇಕ ತರಹದ ರೀತಿಯಲ್ಲಿ ಒಂದು ಸಾಧನೆ ಮಾಡಿದಿರಿ. ಆ ಸಾಧನೆಗೆ ಅಭಿನಂದನೆಗಳು. ಆ ಪುರಸ್ಕೃತರೆಲ್ಲರಿಗೂ ನಮನಗಳು.
ಪ್ರಶ್ನೆ ಕೇಳಿದ್ರೆ ನೋಡಿ, ನಮ್ಮ ಜನಪದ ಒಳಗಡೆ ನೀವು ಗುರುತಿಸ್ಕೋಬೇಕಾದ್ರೆ ಎಷ್ಟು ಮಟ್ಟಿಗಿದೆ ಅಂತಂದ್ರೆ ಒಂದು ಉದಾಹರಣೆಯನ್ನು ಕೊಂಡು ನೋಡಿ, ನಿಮ್ಗೆಲ್ಲ ಗೊತ್ತು ಇದು. ಆಲುಂಡ ತವರಿಗೆ ಏನೆಂದು ಹಾಡಾಲಿ, ಒಳದಂಡೆಯಲ್ಲಿರುವ ಗರಿಕೆಯ ಕುಡಿಯಂಗೆ ಅಪ್ಪಾಲಿ ಅವರ ರಸಬಳ್ಳಿ ಅಂತ. ನೋಡಿ ಸರ್, ಯಾವ PhDನ ಯಾವ ಸೈನ್ಸ್ ಓದಿದ್ರೆ ಯಾವ PhD ಮಾಡಿದ್ರೆ ಹೇಳಕ್ಕಾಗದಿರೋ ಪಾಠ ಇಂಥ ಮಾತನ್ನ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾವ. ಇವತ್ತು ಓದಿರುವಂಥವ್ರು ಯಾರ್ಯಾರು PhD ತಗೊಂಡವ್ರೆ, ಡಾಕ್ಟರೇಟ್ ತಗೊಂಡವ್ರೆ, ಹಳ್ಳಿ ಒಳಗೆ ವಿದ್ಯಾವಂತರಾಗಿದ್ದಾರೆ. ಹಳ್ಳಿ ಒಳಗಡೆ ಕುಟುಂಬವನ್ನ, ತಾಯಿ ಮನೆಯನ್ನ ಗೌರವಿಸ್ತಾ ಇದ್ರು. ಇಂಥ ಒಂದು ಪದ್ಯಗಳು, ಜನಪದದ ಗೀತೆಗಳು ಬೇಕಾಗಿತ್ತು. ಇವತ್ತು ಯಾವ ಊರ್ಗಾರ ಹೋಗ್ಲಿ, ನಗರಕ್ಕೆ ಹೋಗಿ, ಹಳ್ಳಿಗೆ ಹೋಗಿ, ಎಲ್ಲರ ಮನೆಗಳು ಹಾಳು ಮಾಡ್ತಾ ಇದ್ರು. ಹೆಣ್ಮಕ್ಳುಗಳು ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ತನ್ನ 35 ವರ್ಷದಿಂದ ಅವ್ರ ಅಪ್ಪ ಮದುವೆ ಮಾಡ್ಕೊಟ್ಟವನೆ, 40 ವರ್ಷಕ್ಕೆ ಬಂದು ಅವ್ರ ಅಪ್ಪನ ಮನೆಗೆ ಕೇಸ್ ಆಗ್ತಾ ಇದ್ದಾರೆ.
ನೀನು ಎಂತ ಚಂದ ಕಾಣ್ತೀಯವ್ವ ಚೆಲುವಿಯವ್ವ. ಇನ್ನೊಂದು, ಅಹ ಅಮ್ಮಗ ಅಹ ಅಮ್ಮಗ ಗಮ್ಮಗ ಜಮ್ಮಗದಿಂದ ಬಂದಳೆ ರತುನ. ಅಮ್ಮಗ ಅಹ ಅಮ್ಮಗ ಗಮ್ಮಗ ಜಮ್ಮಗದಿಂದ ಬಂದಳೆ ರತುನ, ಬಂದಳೆ ರತುನ ತಿರುಗಿಸ್ತಾಳೆ ಕೈಯನ್ನ, ಬಂದಳೆ ರತುನ ತಿರುಗಿಸ್ತಾಳೆ ಕೈಯನ್ನ. ಅಹ ಅಮ್ಮಗ ಅಹ ಅಮ್ಮಗ ಗಮ್ಮಗ ಜಮ್ಮಗದಿಂದ ಬಂದಳೆ ರತುನ. ಧನ್ಯವಾದ.
ಪರಿಸರ ಗ್ರಾಮೀಣ ಸೊಗಡಿನಲ್ಲಿ ಯಾರು ಬೆಳೆದಿರ್ತಾರೋ ಅವ್ರಿಗೆ ಗ್ರಾಮೀಣ ಪರಿಸರದ ಆ ಸೊಗಡು, ಆ ಮಣ್ಣಿನ ಸೊಗಡು, ಆ ಜನಪದ ಏನು ಅನ್ನೋದನ್ನ ಕಲಿಸ್ಕೊಟ್ಬಿಡತ್ತೆ.
ಇಲ್ಲಿ ಕನಕದಾಸರು ಒಂದು ಹೇಳ್ತಾರೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೆಣು ಬಟ್ಟೆಗಾಗಿ ಅಂತ. ಆಮೇಲೆ ಇನ್ನೂ ಒಂದು ಹೇಳ್ತಾರೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ಮರ್ಮವನೇನಾದರೂ ಅರಿಯರ. ಹೀಗೆ ನಾವು ಏನಕ್ಕೆ ಇದರ ಕನಕದಾಸರು ಹೇಳ್ತಾ ಇದ್ದೀವಿ ಅಂದ್ರೆ, ಕಲಾವಿದರಿಗೆ ಜಾತಿ ಧರ್ಮ ಯಾವುದೂ ಇಲ್ಲ ಇಲ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.